ಮೂರು ಲೋಕದಲ್ಲಿಯೇ ಇಲ್ಲ ಅನ್ನುವಂಥ ಮಾತನ್ನು ಆಗಮಗಳು ತಿಳಿಸಿರತಕ್ಕಂಥದ್ದು. ಅಂತಹ ಶ್ರೇಷ್ಠತೆ ಏನಿದೆ ಈ ಧರ್ಮದಲ್ಲಿ ಅಂತ ನಾವು ಪ್ರದಕ್ಕೆ ನೋಡಿದರೆ, ಎಲ್ಲ ಧರ್ಮಗಳಲ್ಲಿ ಭಕ್ತನಾಗಿ ಭಗವಂತನನ್ನು ಪೂಜಿಸಿದರೆ ವೀರಶೈವ ರುದ್ರನಾಗಿ ರುದ್ರನನ್ನು ಅರ್ಚಿಸುವಂತಹದ್ದು. ತಾನು ಲಿಂಗ ಸ್ವರೂಪನಾಗಿರ್ತಾನೆ, ಅಂತೆಯೇ ಆ ಲಿಂಗವನ್ನು ಪೂಜೆ ಮಾಡ್ತಾನೆ. ಪೂಜೆಯನ್ನು ಮಾಡ್ತಾ ಮಾಡ್ತಾ ತಾನೇ ಶಿವಸ್ವರೂಪಿಯಾಗಿ ಪರಿವರ್ತನೆ ಆಗುವಂತಹದ್ದು. ಕೀಟ ಭ್ರಮರ ಯೋಗ್ಯನ ಅಂತ ಹೇಳ್ತಾರೆ. ಅಂದರೆ ಭ್ರಮರದ ಒಂದು ಸಹವಾಸದಿಂದ, ಭ್ರಮರದ ಒಂದು ಸಾಹಚರ್ಯದಿಂದ ಕೀಟವು ಹೇಗೆ ಭ್ರಮರವಾಗಿ ಪರಿವರ್ತನೆ ಆಗುತ್ತೋ ಹಾಗೆ ಅಂಗದ ಮೇಲೆ ಲಿಂಗವನ್ನು ಧರಿಸಿದಂತಹ ವೀರಶೈವ ಲಿಂಗ ಪೂಜೆಯನ್ನು ಮಾಡ್ತಾ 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 ತಾಯೇ ಸ್ವಯಂ ಲಿಂಗ ಸ್ವರೂಪಿ ಆಗ್ತಾನೆ. ಅಂತೆಯೇ ಇವನನ್ನು ಕಾಡುವಂತಹ ಸಾಂಸಾರಿಕ ಭಯಗಳು ಈ ಪ್ರಪಂಚದಲ್ಲಿ ಇರುವುದಿಲ್ಲ ಅನ್ನೋ ಕಾರಣಕ್ಕಾಗಿಯೇ ಈ ಧರ್ಮವನ್ನು ಮಹತ್ತರವಾಗಿರ್ತಕ್ಕಂಥ ಧರ್ಮ. ಆ ಲಿಂಗವನ್ನು ಮಾಡಿದಂತಹ ವೀರಶೈವನ ಅಂಗ ಹೇಗಿರ್ತಪ್ಪ ಅಂದ್ರೆ ದೇಹವೇ ದೇವಾಲಯವಾಗಿರುತ್ತೆ. ಅಲ್ಲ ಪ್ರಭುಗಳು ಹೇಳ್ತಾರೆ, ಹರಿಯುವ ನದಿಗೆ ಮೈಯೆಲ್ಲ ಕಾಲುಗಳು, ಉರಿಯುವ ಅಗ್ನಿಗೆ ಮೈಯೆಲ್ಲ ನಾಲಿಗೆ, ಬೀಸುವ ಗಾಳಿಗೆ ಮೈಯೆಲ್ಲ ಕೈಗಳು. ಇದು ಕಾರಣ ನಮ್ಮ ಗುಹೇಶ್ವರ ಶರಣರ ಅಂಗವೆಲ್ಲ ಲಿಂಗ ಕಾಣ ಅನ್ನುವಂಥ ಮಾತನ್ನು ತಿಳಿಸ್ತಕ್ಕಂಥವರಾಗಿದ್ದಾರೆ. ಅಂದರೆ ಉರಿಯುವ ಅಗ್ನಿ ಇರುತ್ತೆ, ಅದಕ್ಕೆ ಇಲ್ಲಿ ಮುಟ್ಟಿದ್ರೆ ಮಾತ್ರ ಸುಡುತ್ತೆ, ಇಲ್ಲಿ ಮುಟ್ಟಿದ್ರೆ ಸುಡುತ್ತೆ ಅಲ್ಲ, ಅದು ಶರೀರವೇ ಅಗ್ನಿ ಸ್ವರೂಪವಾಗಿ ಬಿಟ್ಟಿರುತ್ತೆ. ಹಾಗೇನೆ ಹರಿಯುವ ನದಿಗೆ ನಮ್ಮ ಮನುಷ್ಯರಿಗೆ ಎರಡು ಕಾಲಿದಾವೆ, ಎಲ್ಲಿ ಉಗಮವಾಗಿ ಸಮುದ್ರ ಸೇರುವಾಗ ಹರಿತಾನೆ ಇರುತ್ತಲ್ಲ, ಆ ಹರಿಯುವಂತ ನದಿಗೆ ಬಹುಶಃ ಎರಡೇ ಕಾಲು ಇದ್ಬಿಟ್ಟಿದ್ರೆ ಅದು ಸೇರಕ್ ಆಗ್ತಿಲ್ಲ. ಹರಿಯುವ ನದಿಗೆ ಮೈಯೆಲ್ಲ ಕಾಲುಗಳು, ಬೀಸುವ ಗಾಳಿಗೆ ಮೈಯೆಲ್ಲ ಕೈ. ಅಂದ್ರೆ ಆ ಸ್ವರೂಪ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ. ಅದಕ್ಕೆ ಗುಹೇಶ್ವರ ನಮ್ಮ ಶರಣರ ಅಂಗವೆಲ್ಲ ಲಿಂಗಮಯ ಕಾರಣ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವನು ಹೇಗಿರ್ತಾನಪ್ಪ ಅಂತಂದ್ರೆ ಇವನ ಶರೀರವೇ ಲಿಂಗ ಸ್ವರೂಪ ಆಗಿಬಿಟ್ಟಿರುತ್ತೆ. ಆ ಕಾರಣಕ್ಕಾಗಿ ಇವನನ್ನ ಮೈಲಿಗೆ ಮಾಡುವಂತಹ, ಇವನನ್ನು ಸೂತಕ ಮಾಡುವಂತಹ, ಇವನನ್ನು ಅಪವಿತ್ರ ಮಾಡುವಂತಹ, ಅಥವಾ ಇವನಿಗೆ ಮಾಯ ಮಾಟ ಮಾಡಿ ಇವನನ್ನ ಹಿಂಸಿಸುವಂತಹ ಯಾವ ಶಕ್ತಿಯೂ ಕೂಡ ಈ ಭೂಮಿಯಲ್ಲಿಲ್ಲ. ಬಾಯಲ್ಲಿ ಹೋಗ್ತಾ ಇರ್ತೀವಿ, ಅದು ಮುಟ್ಟೋದ್ರಿಂದ ಲಿಂಗ ಎಲ್ಲಿ ಮೈಲಿಗೆ ಆಗುತ್ತಂತಂದು ಅದನ್ನು ಮನೆಯಾಗಿಟ್ಟು ಬಂದಿದ್ದೀವಿ ಅಂತ ಹೇಳ್ತಾರೆ. ಹಂಗಿದ್ರೆ ಯಾರು ಮುಟ್ಟಬಾರ್ದು ಅಂದ್ರೆ ನೀವು ಸುಮ್ಮನೆ ಮನೆಯಾಗೆ ಇರ್ಬೇಕಷ್ಟೇ, ಲಿಂಗದ ಜೊತೆಗೆ ಈಚೆಗೆ ಬರಲೇಬಾರ್ದು. ಕಾಯಕ ಮಾಡ್ತೀವಿ, ದುಡಿತೀವಿ, ಹತ್ತಾರು ಜನ ಎಲ್ಲ ಜನಾಂಗದ ಸ್ನೇಹದಿಂದ ಪ್ರೀತಿ ವಿಶ್ವಾಸದಿಂದ ಇರ್ತೀವಿ ಅಂದಮೇಲೆ ಅವ್ರು ಮುಟ್ಟಿದ ಮಾತ್ರಕ್ಕೆ ಲಿಂಗ ಮೈಲಿಗೆ ಆಗ್ತಿರ್ತಂತೆ ಯಾಕೆ ತಿಳ್ಕೋಬೇಕು? ಆ ಕಾರಣಕ್ಕಾಗಿ ಅವ್ರು ಮುಟ್ಟಿದ್ರೆ ಲಿಂಗ ಮೈಲಿಗೆ ಆಗೋದಿಲ್ಲ. ಅವ್ರು ಮುಟ್ಟಿದ್ರೆ ನಿನ್ನ ಲಿಂಗ ಶರೀರವನ್ನು ಮುಟ್ಟಿದಂತ ಅವ್ರು ಪಾವನರಾಗ್ತಾರೆ ಹೊರತು ಲಿಂಗ ಮೈಲಿಗೆ ಆಗೋದಿಲ್ಲ. ಈ ಲಿಂಗವನ್ನ ಅಪವಿತ್ರಗೊಳಿಸುವಂತಹ ಶಕ್ತಿ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ.
12ನೇ ಶತಮಾನದಲ್ಲಿ ಕಾಯಕ ಮಾಡುವಂಥವ್ರು ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಂತಿಂತ ಕಾಯಕ ಮಾಡೋರಂದ್ರೆ. ಇವತ್ತು ದೊಡ್ಡ ದೊಡ್ಡ ಆಫೀಸ್ನಲ್ಲಿ ಎಸಿಯಲ್ಲಿ ಕೆಲಸ ಮಾಡೋರು ಹೆದರ್ ಲಿಂಗ ಬಿಚ್ಚಿ ಹೋಗ್ತಾರೆ. 12ನೇ ಶತಮಾನ ನೋಡಿದ್ರೆ ಆ ಎಲ್ಲಾ ಶರಣರ ಚಿತ್ರಗಳನ್ನು ನೋಡಿದ್ರೆ ಬಡಿಗೇರ್ ಕಾಯಕ ಮಾಡೋರು, ಕಮ್ಮಾರ್ ಕಾಯಕ ಮಾಡೋರು, ಆ ಚರ್ಮದ ಕಾಯಕ ಮಾಡೋರು, ಕಸ ಗುಡ್ಸೋ ಕಾಯಕ ಮಾಡೋರು, ಬಟ್ಟೆ ಒಗೆಯೋ ಕಾಯಕ ಮಾಡೋರು ಎಲ್ಲರೂ ಕೂಡ ಲಿಂಗವನ್ನು ಧರಿಸಿದ್ರೆ ಹೊರತು ನಾನು ಈ ಕಾಯಕ ಮಾಡ್ತೀನಿ ಎಲ್ಲಿ ಲಿಂಗ ಮೈಲಿಗೆ ಅಂತ ಯಾರು ಲಿಂಗವನ್ನು ಬಿಚ್ಚಿಟ್ಬಿಟ್ಟಿದ್ರೆ ಇವತ್ತು ಅಂತ ದೊಡ್ಡ ಶರಣರಾಗಿ ವಚನ ಸಾಹಿತ್ಯವನ್ನು ಕೊಡಕ್ಕೆ ಆಗ್ತಾ ಇರ್ಲಿಲ್ಲ. ಅಂದರೆ ಸೂತಕಗಳಿಂದ ನಮ್ಮನ್ನು ರಕ್ಷಣೆ ಮಾಡೋಕ್ಕೋಸ್ಕರವಾಗಿಯೇ ಆ ಲಿಂಗ ಇರತಕ್ಕಂಥದ್ದು. ಆ ಕಾರಣಕ್ಕಾಗಿಯೇ ಅಂತ ಲಿಂಗವನ್ನ ಯಾರು ಪೂಜಾ ಮಾಡ್ತಾರೆ, ಯಾರು ಶ್ರದ್ಧೆಯಿಂದ ಪೂಜಾ ಮಾಡ್ತಾರೆ, ಅವರಿಗೆ ಯಾವತ್ತೂ ಕೂಡ ಸೂತಕಗಳಾಗಲಿ, ಅಪವಿತ್ರವಾಗಲಿ, ಮೈಲಿಗೆ ಆಗಲಿ ಯಾವುದೂ ಕೂಡ ಅನ್ವಯ ಆಗೋದಿಲ್ಲ. ಅದಕ್ಕೆ ಯದಿ ಪ್ರಮಾದಾತ್ಪತಿತೆ, ಅಕಸ್ಮಾತ್ ಪ್ರಮಾದದಿಂದ ಬಿದ್ದರೂ ಕೂಡ ಪ್ರಾಣವನ್ನು ತ್ಯಜಿಸುವಷ್ಟರ ಮಟ್ಟಿಗೆ ಆ ಲಿಂಗ ಅಂಗ ಸಂಬಂಧವಿರಬೇಕು. ನಾವು ಹೇಳ್ತೀವಿ ಹಂಗಿದ್ರೆ ಯಾವ್ದಪ್ಪ ಅಂತಂದ್ರೆ ಈ ಯಾವ ಪ್ರತಿಯೊಬ್ಬರಿಗೂ ಶರಣ ಸತಿ ಲಿಂಗಪತಿ ಅಂತ ಹೇಳ್ತೀವಿ. ಲಿಂಗ ಧರಿಸಿದಾಗ ಶರಣ ಸತಿ ಲಿಂಗಪತಿ, ಇವ್ನು ಲಿಂಗ ಬಿಚ್ಚಿಟ್ಟಾಗ ಏನಾಗ್ತಾನೆ ಹಂಗಿದ್ರೆ? ಲಿಂಗವನ್ನು ಧರಿಸಿದ್ಯಾ, ಪೂಜಾ ಮಾಡ್ತೀಯ, ಈಗ ಶರಣ ಸತಿ ಲಿಂಗಪತಿ ಒಪ್ಕೊಳ್ತೇವೆ. ಇದನ್ನ ಮನ್ಯಾಗ ಬಿಟ್ಟು ಬಂದಿರ್ತೀಯಲ್ಲ, ಅಲ್ಲಿ ನೀನೇನಾಗಿರ್ತೀಯ? ಇದಕ್ಕೆ ಯಾರು ಉತ್ತರ ಹೇಳಕ್ಕಾಗೋದಿಲ್ಲ. ಹೇಳ್ತಾರಲ್ಲ, ಒಂದು ವಚನದೊಳಗೂ ಒಂದು ಶಾಸ್ತ್ರಕ್ಕೂ ನಾವು ನೋಡೋದಿಲ್ಲ. ಇಂಥ ಸಂದರ್ಭದಲ್ಲಿ ಲಿಂಗವನ್ನು ಬಿಚ್ಚಿಡಬೇಕು ಅನ್ನುವಂಥ ಪದ ಎಲ್ಲಿಯೂ ಕೂಡ ನಾವು ಕಾಣೋದಿಲ್ಲ. ಆದರೆ ಯಾರು ಹೇಳದೇ ಇರ್ತಕ್ಕಂಥದ್ದನ್ನು ನಾವು ಕಡ್ಡಾಯವಾಗಿ ಆಚರಿಸ್ತೇವೆ. ಎಲ್ಲರೂ ಹೇಳಿದ್ದನ್ನು ಮಾತ್ರ ನಾವು ಕಡ್ಡಾಯವಾಗಿ ಆಚರಿಸೋದಿಲ್ಲ. ಇಂಥವರಿಗೆ ನಾವು ಎಲ್ಲಿರಾಗುತ್ತೆ? ಆ ಕಾರಣಕ್ಕಾಗಿಯೇ ಚನ್ನ ಬಸವಣ್ಣವರು ಒಂದ್ ಕಡೆ ಹೇಳ್ತಾರೆ, ಶ್ರೀ ಗುರು ಸಪ್ತ ದೀಕ್ಷೆಯ ನಿತ್ತು ಶಿಷ್ಯನ ಶಿರದ ಮನೆಯ ಚಿತ್ಕಲೆಯನ್ನೇ ಇಷ್ಟಲಿಂಗವ ಮಾಡಿ ಅಂಗದಲ್ಲಿ ಸಂಗ ಸೋಂಕಿದ ಬಳಿಕ ಅದೇ ಪ್ರಾಣಲಿಂಗವರಿತು ಸಾವಧಾನದಿಂದ ಅರ್ಚಿಸಬೇಕು. ಹೇಗಿರ್ಬೇಕು ಅನ್ನೋದನ್ನ ಅವ್ರು ಹೇಳ್ತಾರೆ. ಶ್ರೀ ಗುರು ಸಪ್ತ ದೀಕ್ಷೆಯನ್ನಿಟ್ಟು ಶಿಷ್ಯನ ಶಿರದ ಮನೆಯ ಚಿತ್ಕಲೆಯನ್ನೇ ಇಷ್ಟಲಿಂಗವ ಮಾಡಿ ಅಂಗದಲ್ಲಿ ಸಂಗಗೊಳಿಸಿದ ಬಳಿಕ ಅದೇ ಪ್ರಾಣಲಿಂಗವೆಂದರಿತು ಸಾವಧಾನದಿಂದ ಅರ್ಚಿಸಬೇಕು. ದೀಕ್ಷೆಯನ್ನು ಗಂಡು ಹೆಣ್ಣಿಗೆ ಮದುವೆ ಮಾಡಬೇಕಾದ್ರೆ ಕೆಲವೊಂದು ಸಂಪ್ರದಾಯದಲ್ಲಿ ಅಗ್ನಿ ಸಾಕ್ಷಿಯಾಗಿ ದೀಕ್ಷೆ, ಮಂತ್ರಾದೀಕ್ಷೆ, ಕ್ರಿಯಾ ದೀಕ್ಷೆ ಎಲ್ಲಾ ದೀಕ್ಷೆಯನ್ನು ಮಾಡ್ತಾ ಇರಬೇಕಾದ್ರೆ ಸಪ್ತ ಶಿಷ್ಯನ ಶಿರದ ಮನೆಯ ಚಿತ್ಕಲೆಯನ್ನೇ ಇಷ್ಟಲಿಂಗವ ಮಾಡಿ. ಅಂದ್ರೆ ಆ ದೀಕ್ಷೆಯನ್ನು ಮಾಡ್ತಾ ಇರ್ಬೇಕಾದ್ರೆ ಅದು ಏನೂ ಅಲ್ಲದು, ನನ್ನ ಚಿತ್ಕಲೆಯನ್ನೇ ಲಿಂಗವನ್ನಾಗಿ ಮಾಡಿ ಅಂಗೈಗೆ ತಂದು ಕೊಟ್ಟಿರ್ತಾನೆ. ಇದರ ನಿಜವಾದಂತಹ ಸ್ವರೂಪ ಯಾವುದಿದೆ? ಜಗದಗಲ ಅಪರಿಚ್ಛಿನ್ನಂ ಅವ್ಯಕ್ತಂ ಲಿಂಗ ಬ್ರಹ್ಮ ಸನಾತನಂ ಅಂತ ಹೇಳಿದ್ರೆ ಲಿಂಗದ ಸ್ವರೂಪ ಲಕ್ಷಣವನ್ನು ಅಪರಿಚ್ಛಿನ್ನ ಅಂದ್ರೆ ಅದನ್ನ ವಿಭಾಗ ಮಾಡ. ನಾನು ಮರೆದನಯ್ಯ ಕಾಂಚನಕ್ಕೆ ವೇಳೆಯುಂಟು ಲಿಂಗಕ್ಕೆ ವೇಳೆ ಇಲ್ಲ ಅಂತ ಹೇಳಿದ್ರಲ್ಲ, ಎಲ್ಲರೂ ನಾವು ಇಷ್ಟೆಲ್ಲ ಲಿಂಗವನ್ನ ದೂರಿಡಕ್ ಕಾರಣ ಏನಪ್ಪಾ ಅಂತಂದ್ರೆ ಆ ಭಗವಂತ ಒಂದು ಮಾಯೆಯನ್ನು ಒಡ್ಡಿದಾನೆ. ಭಗವಂತ ಒಡ್ಡಿದಂತ ಮಾಯೆ ಸುಲಭವಾಗಿ ಎಲ್ಲರೂ ಕೂಡ ತಾಯಂದರು ಮಗು ಬಹಳ ಕಾಟ ಕೊಡೋಕತ್ತಂತಂದ್ರೆ ಅದಕ್ಕೊಂದಿಷ್ಟು ಆಟಿಕೆ ಕೊಟ್ಟು ಬಿಟ್ಟು ತಮ್ಮ ಕೆಲಸ ತಾವು ಮಾಡ್ತಿರ್ತಾರಲ್ಲ, ಭಗವಂತ ಈ ಭಕ್ತ ನೇರವಾಗಿ ನನ್ನ ಬಳಿಗೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿನೇ ಈ ಪ್ರಪಂಚದಲ್ಲಿ ಒಂದು ಮಾಯೆಯನ್ನು ಸೃಷ್ಟಿ ಮಾಡಿದಾನೆ. ಹೆಣ್ಣು, ಪನ್ನು, ಮಣ್ಣು, ಸಂಸಾರ ಇದನ್ನೆಲ್ಲ ಸೃಷ್ಟಿ ಮಾಡಿ ಏನ್ ಮಾಡಿದಪ್ಪ ಅಂದ್ರೆ, ಇವೆಲ್ಲ ನಿನಗೆ ಎಂಟ್ರೆನ್ಸ್ ಎಕ್ಸಾಮ್ ಇದಾವೆ, ಇವುಗಳಲ್ಲಿ ನೀನು ಪಾಸ್ ಆದ್ರೆ ಮಾತ್ರ ನನ್ನ ಬಳಿಗೆ ಬರ್ತೀಯಾ, ಇಲ್ಲದೆ ಹೋದ್ರೆ ಬರಕ್ ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ ಎಲ್ಲರೂ ಕೂಡ ಫೇಲ್ ಆಗಿ ಆಗಿ ಅಲ್ಲೇ ಉಳ್ಕೊಂತಾರೆ ಹೊರತು ಅವನು ಒಡ್ಡಿದಂಥ ಮಾಯೆಯನ್ನ ದಾಟಿ ಯಾರು ಕೂಡ ಭಗವಂತನ ಬಳಿಗೆ ಹೋಗಕ್ಕಾಗೋದಿಲ್ಲ. ಇವತ್ತು ಯಾರು ರೇಣುಕಾದಿ ಆಚಾರ್ಯರು, ಬಸವಾದಿ ಶರಣರು, ಯಡಿಯೂರು ಸಿದ್ಧಲಿಂಗೇಶ್ವರರು, ಇವರೆಲ್ಲ ಯಾಕೆ ಲೋಕ ಪೂಜ್ಯರಾಗಿ ಉಳ್ಕೊಂಡಿದಾರಪ್ಪ ಅಂತಂದ್ರೆ ಭಗವಂತ ಹಾಕಿದಂತ ಮಾಯೆಗಿರಿಯನ್ನ ಸರಳವಾಗಿ ದಾಟ್ಕೊಂಡು ಬಂದ್ರು. ಅವ್ರ ಈಚೆ ಸರಳವಾಗಿ ದಾಟ್ಕೊಂಡು ಹೆಂಗ್ ದಾಟಿ ಬಂದ್ರು? ದಾರ್ಯಾಗ ಬಿದ್ದಂತ ಮುಳ್ಳನ್ನ ಕಿತ್ತೊಗೆದು ಹ್ಯಾಂಗ ಮುಂದೆ ಬರ್ತೀವಲ್ಲ ಹಾಗೆ ಸರಳವಾಗಿ ದಾಟ್ಕೊಂಡ್ ಬಂದ್ರು. ಯಡಿಯೂರು ಸಿದ್ಧಲಿಂಗೇಶ್ವರ ಯಾಕೆ ನಾವು ಪೂಜ್ಯರು ಅಂತ ಹೇಳ್ತೀವಿ? ಅಪ್ಪಿ ತಪ್ಪಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರು ಆಗಿನ ಕಾಲಕ್ಕೆ ಅವರು ಸಂಚರಿಸಿದ್ರು. ಒಂದು ದಿವಸ ಒಂದು ಊರಾಗ ಒಂದ್ ದಿವಸಕ್ಕಿಂತ ಹೆಚ್ಚಿಗೆ ಇರ್ತಿರ್ಲಿಲ್ಲ ಅವರು. ಯಾಕೆ? ಒಂದು ದಿವಸಕ್ಕಿಂತ ಹೆಚ್ಚಿಗೆ ನಾನು ಅಲ್ಲಿ ಇದ್ಬಿಟ್ಟೆ ಅಂದ್ರೆ ಆ ಇರುವಂತ ಜಾಗದ ಮೇಲೆ ನನಗೆ ವ್ಯಾಮೋಹ ಮೂಡಿಬಿಡುತ್ತೆ, ಅದು ಬಿಟ್ಟು ಹೋಗಾಕ್ದಂಗೆ ನಾನು ಆಗೋಗ್ಬಿಡ್ತೀನಿ. ಆ ವ್ಯಾಮೋಹ ನನ್ನನ್ನು ಶಿವಪೂಜೆಯಿಂದ ದೂರ ಮಾಡಿಬಿಡುತ್ತೆ. ಆ ಕಾರಣಕ್ಕಾಗಿ ಆ ವ್ಯಾಮೋಹ ಮೂಡೋಕ್ಕಿಂತ ಮುಂಚೆನೆ ಆ ಜಾಗ ಬಿಟ್ಟು ಮತ್ತೊಂದು ಊರಿಗೆ ಹೋಗ್ಬೇಕು. ಹಳ್ಳಿಗೆ 10 ರಾತ್ರಿ, ಪಟ್ಟಣಕ್ಕೆ ಪಂಚರಕ್ಕೆ ಯಾಕೆ ತಿರುಗಾಡಿದ್ರಪ್ಪ ಅಂತಂದ್ರೆ, ನಾನು ಬೇಕಾದ್ರೆ ಪ್ರಪಂಚವನ್ನು ಬಿಡ್ತೀನಿ ಹೊರತು ಆ ಲಿಂಗ ಪೂಜೆಯನ್ನು ಮಾತ್ರ ಬಿಡೋದಿಲ್ಲ ಅನ್ನುವಂಥ ಭಾವನೆಯಿಂದ ಯಾವುದು ಲಿಂಗ ಪೂಜೆಗೆ ಅಡ್ಡಿ ಆಗುತ್ತೋ ಅದನ್ನ ಸರಳವಾಗಿ ತೆರೆಸ್ತಾ ತೆರೆಸ್ತಾ ತಮ್ಮ ಶಿವಪೂಜೆಯನ್ನು ಮುಂದುವರಿಸ್ಕೊಂಡು ಬಂದ್ರು. ಇವತ್ತು ನಾವು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಕೇಳ್ತೀವಿ, ಏನ್ ಕೊಡಪ್ಪ ಏನ್ ಕೊಡು ಅಂತ ಕೇಳ್ತೀವಿ. ದೇವರೇ ಸ್ವಲ್ಪ ಸಂಪತ್ತು ಕೊಡು, ಐಶ್ವರ್ಯ ಕೊಡು, ಅದನ್ನು ಕೊಡು. ಮತ್ತೇನಂತಂದ್ರೆ ದೊಡ್ಡ ಲಿಸ್ಟೇ ಇಟ್ಕೊಂಡಿರ್ತೀವಿ ನಾವು. ದೊಡ್ಡ ಲಿಸ್ಟ್ ಎಷ್ಟಪ್ಪ ಅಂತಂದ್ರೆ ಆ ಲಿಸ್ಟ್ನಾಗ ಅದನ್ನು ಕೊಡು ಇದನ್ನು ಕೊಡು, ಬೇಕು ಬೇಕು ಎಲ್ಲ ಕೊಡು ಅನ್ನೋದು ಇರ್ತಾವೆ. ಸುಮ್ಮನೆ ನೀವು ಪ್ರಯೋಗ ಮಾಡಿರಿ, ಎಲ್ಲರೂ ನಾವು ಬಂದಿದ್ದೇವೆ, ನಿಮಗೆ ಒಂದು ಪ್ರಯೋಗ ಸುಮ್ಮನೆ ಏನಪ್ಪಾ ಅಂತಂದ್ರೆ, ನೀವು ದೇವರು ಪ್ರತ್ಯಕ್ಷನಾದರೆ ಏನನ್ನ ಕೇಳ್ತೀರಿ ಅನ್ನೋದನ್ನ ಒಂದು ಚೀಟಿಯಲ್ಲಿ ಬರೆದು ಈ ಕಮಂಡಲಾಗ ಹಾಕಿಬಿಡ್ರಿ, ನೀವು ಮನೆಗೆ ಹೋಗುವಷ್ಟೊತ್ತಿಗೆ ಆ ವಸ್ತು ಇರುತ್ತೆ ಅಂತ ಸುಮ್ಮನೆ ಕಲ್ಪನೆ ಮಾಡ್ರಿ, ನಿಜ ಅಲ್ಲ.
ನಿಜ ಅಲ್ಲ? ಮತ್ತೆ ಚೀಟಿ ಕೊಡ್ರಿ ಮೊದ್ಲು, ಆಮೇಲೆ ನೀವು ಪ್ರವಚನ ಮಾಡ್ರಿ ಅಂತ ಅನ್ನೋರು ಇರ್ತಾರೆ. ಹಂಗೆ ಹೇಳಕ್ಕ ಈ ಚೀಟಿ ಕೊಟ್ಟು ಇದರಲ್ಲಿ ಬರೆದು ಹಾಕಿದ್ವಿ. ಹಾಕಿದ ಮೇಲೆ ನಿಮ್ಗೆ ಏನೇನು ಬೇಕೋ ಬರೆದ್ರಿ, ನೀವೆಲ್ಲರೂ ಮನೆಗೆ ಹೋದ್ರಿ. ಅಲ್ಲಿ ಆ ವಸ್ತು ಇತ್ತಂದ್ರೆ ಓಕೆ, ಇಲ್ಲ ಅಂತಂದ್ರೆ ನಮ್ಗೇನು ಬೇಕೋ ಶಾಪ ಹಾಕ್ಬಿಡ್ತಾರೆ, ಸುಮ್ಮನೆ ಸುಳ್ಳು ಹೇಳ್ಬರ್ತಾರೆ ಭಂಡಾರ ಅಂತಂದು. ಆ ಥರನ ನಾವು ಪಾಟೀಲ್ರನ್ನ ಶಿವಗಿನ ಕರ್ ನೋಡ್ರಿ, ಏನೇನ್ರಿ ಏನೇನು ಚೀಟಿ ಬರೀತಾರೆ ನೋಡ್ರಿ ಅಂತಂದ್ರೆ ಆ ಚೀಟಿ ಒಳಗೆ ಏನೇನು ಇರುತ್ತೆ? ಎಲ್ಲ ಇರುತ್ತೆ. ಅದು ಅಧಿಕಾರ, ಆಭರಣ, ಆಸ್ತು ಎಲ್ಲ ಇರುತ್ತೆ. ಅದರೊಳಗೆ ದೇವರೇ ಶಾಂತಿ ಬೇಕು, ನೆಮ್ಮದಿ ಬೇಕಂತ ಯಾರು ಬರೆದಿರ್ತಾರ? ಅದನ್ನ ಬಿಟ್ಟು ಎಲ್ಲ ಬರೆದಿರ್ತಾರೆ. ಯಾಕೆ ದೇವರು ಅದನ್ನ ಯಾಕೆ ಯಾರಿಗೂ ಕೊಟ್ಟಿಲ್ಲ ಅಂದ್ರೆ ಯಾರು ಅದನ್ನ ದೇವ್ರ ಹತ್ರ ಕೇಳೇ ಇಲ್ಲ. ಕೇಳದೆ ಬೇರೆ ಬೇರೆ ಆ ಚೀಟಿ ಒಳಗೆ ಏನೇನಿರ್ತಾವ ನಿಮ್ಗೆ ಗೊತ್ತಿರುತ್ತಲ್ಲ, ಏನೇನೇನೇನೋ ಕೇಳ್ತೇವೆ. ಆದ್ರೆ ಶಾಂತಿಯನ್ನ ನೆಮ್ಮದಿಯನ್ನು ಯಾರು ದೇವ್ರ ಹತ್ರ ಕೇಳಿಲ್ಲ. ಅದನ್ನ ಯಾರು ಕೇಳಿಲ್ಲ ಅನ್ನೋ ಕಾರಣಕ್ಕಾಗಿ ಯಾರಿಗೂ ಕೊಟ್ಟೇ ಇಲ್ಲ ದೇವ್ರು. ಯಾರು ಶಾಂತಿ ನೆಮ್ಮದಿಯಿಂದ ಇದಾರಪ್ಪ? ಅಧಿಕಾರ ಇದ್ದವರು ದುಡ್ಡು ಗಳಿಸ್ತೀನಿ, ಬರ್ಬರ್ತಾ ನೋಟ್ಗಳನ್ನ ಕೆಜಿ ಮೂಲಕ ತೂಕ ಮಾಡುವಂತ ಕಾಲ ಬರುತ್ತೋ ಏನೋ ಗೊತ್ತಿಲ್ಲ. ಅಲ್ಲಿ ಕೊನೆಗೆ ಒಬ್ಬ ಪ್ರಾಜ್ಞ, ಒಬ್ಬ ಮುನಿ, ಒಬ್ಬ ಸಾಧು ಸಂತ ಬರ್ತಾನೆ. ಅದೇನಿದ್ರು ವಾಸಿ ಮಾಡ್ತೀನಿ ನಾನು, ನನಗೇನು ಕೊಡಬೇಡಿ, ಒಂದು ಬಿಡಿ ಕಾಸು ಕೊಡಬೇಡಿ, ನಾನು ಏನಿದ್ರು ವಾಸಿ ಮಾಡ್ತೀನಿ ಅಂತ ಬಂದು ನೋಡಿದ. ನೋಡಿದ ತಕ್ಷಣ ಇದನ್ನು ವಾಸಿ ಮಾಡೋದು ಬಹಳ ಸುಲಭ, ನಾನು ಮಾಡ್ತೇನೆ ಸ್ವಾಮಿ. ಏನು ಔಷಧಿ ತರಬೇಕೋ, ಏನು ಗುಳಿಗೆ ತರಬೇಕೋ, ಮಾತ್ರೆ ತರಬೇಕೋ, ಏನು ಮಾಡ್ಬೇಕು ಹೇಳಿ. ಏನೂ ಇಲ್ಲ, ನಾನು ಹೇಳಿದಂಥ ಒಂದು ವಸ್ತು ಇದೆ, ಆ ವಸ್ತುವನ್ನು ನೀವು ತಂದು ಕೊಟ್ಟರೆ ನಾನು ಅವ್ರಿಗೆ ಆರಾಮ ಮಾಡ್ತೇನೆ. ಏನು ಹೇಳಿ ಅದನ್ನ? ಜೀವನದೊಳಗೆ ಯಾರಿಗೂ ಕೂಡ ಕಷ್ಟ ಬಂದಿರಬಾರ್ದು, ದುಃಖ ಮಾಡಿರಬಾರ್ದು, ಅತ್ತಿರಬಾರ್ದು, ಅಂಥವ್ರು ಹಾಕಿಕೊಂಡಂಥ ಒಂದು ಮೈಮೇಲಿನ ವಸ್ತ್ರವನ್ನ ನನಗೆ ತಂದು ಕೊಟ್ಟು ಬಿಡ್ರಿ, ನಾನು ತಕ್ಷಣ ವಾಸಿ ಮಾಡ್ತೇನೆ. ಎಂಥ ಕಂಡೀಷನು? ಯಾರು ಜೀವನದಲ್ಲಿ ದುಃಖ ಪಟ್ಟಿರಬಾರ್ದು, ಅತ್ತಿರಬಾರ್ದು, ಕಣ್ಣೀರು ಸುರಿಸಿರಬಾರ್ದು, ಸದಾಕಾಲ ಸಂತುಷ್ಟಾಗಿ ನೆಮ್ಮದಿಯಾಗಿರ್ಬೇಕು, ಅಂಥವ್ರದ್ದು ಒಂದು ವಸ್ತ್ರ ತಗೊಂಬರ್ರಿ ಅಂತಂದು. ರಾಜ ಭಟ್ರೇನ್ ರಾಜ ಹುಡುಕೊಂಡು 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 ಎಲ್ಲಾ ಕಡೆ ಹೋಗ್ತಾರೆ ಹೋಗ್ತಾರೆ, ದಿಕ್ಕಿ ಒಬ್ಬರು ದಿಕ್ಕಿ ಒಬ್ರು ಹೋಗ್ತಾರೆ. ಯಾರ ಮನೆ ಕೇಳಿದ್ರು ನಿಮ್ದು ಹಿಂಗೈತೆ, ಅಯ್ಯೋ ನಾವು ಕಣ್ಣೀರಾಗ ಕೈ ತೊಳಿತಾ ಇದೀವಿ. ಯಾರು ಕೇಳಿದ್ರು ಅದೇ, ಯಾರು ಕೇಳಿದ್ರು ಇಲ್ರಿ, ನಾವು ನಮ್ಮ ಜೀವನದಾಗ ಅವಾಗ ಹಂಗಾಯ್ತು, ಅವ್ರು ಹಿಂಗೋದ್ರು, ನಾವೆಲ್ಲ ದುಃಖ ಪಟ್ಟಿದ್ದೀವಿ. ಎಲ್ಲ ಹುಡುಕೊಂಡು ಹುಡುಕೊಂಡು ಬರೋ ಅಷ್ಟೊತ್ತಿಗೆ ರಾತ್ರಿ ಆಗ್ಬಿಟ್ಟಿತ್ತು. ಆ ರಾಜ ಭಟ್ರು ಎಲ್ಲೋ ಒಂದ್ ಕಡೆ ಕತ್ಲೆಯಲ್ಲಿ ಕೂತ್ಕೊಂತಾರೆ, ಒಂದು ಕೊಳಲಿನ ಧ್ವನಿ ಕೇಳಿಸ್ತಾ ಇದೆ ಅವ್ರಿಗೆ. ಒಂದು ಕೊಳಲಿನ ಕತ್ಲೆಯಲ್ಲಿ ಒಂದು ಧ್ವನಿ ಕೇಳಿಸ್ತಾ ಇದೆ, ಆನಂದವಾದಂಥ ಧ್ವನಿ. ಅದನ್ನ ಕೇಳ್ತಾ ಕೇಳ್ತಾ ಇರ್ಬೇಕಾದ್ರೆ ಆನಂದವೇ ಆನಂದ, ಸಂತೋಷ ಅದು ಅಂತ ಇರ್ಬೇಕಾದ್ರೆ ಅವ್ರು ಯೋಚನೆ ಮಾಡ್ತಾರೆ, ಈ ಕೊಳಲಿನ ಧ್ವನಿಯೊಳಗಡೆನೆ ಇಷ್ಟೊಂದು ಸಂತೋಷ ಇದೆ ಅಂತಂದ್ರೆ ಇದನ್ನು ನುಡಿಸುವಂತವನು ಇನ್ನೂ ಎಷ್ಟು ಸಂತೋಷವಾಗಿರ್ಬೇಡ. ಅಂಥವ್ ನಾನು ಹುಡುಕೊಂಬಂದು ನಮ್ಮ ರಾಜನ ವಾಸಿ ಹೊಡ್ಕೊಂಡ್ ಕತ್ಲಲ್ಲಿ ಹುಡುಕೊಂಡು ಹುಡುಕೊಂಡು ಹೋಗ್ತಾರೆ. ಒಬ್ಬ ಯುವಕ ಕತ್ಲಲ್ಲಿ ಆ ಕೊಳಲನ್ನು ನುಡಿಸ್ತಾ ಇದ್ದ. ಅವ್ರು ಹೋಗ್ತಾರೆ, ಸ್ವಾಮಿ ಅಂತಂದ್ರು. ಅವನು ಎಚ್ಚರಿಕಾಗ್ದಿ ಕೊಳಲು ಬಿಟ್ಟು ಏನಪ್ಪ ಏನು ಅಂತಂದ. ಏನ್ ಸ್ವಾಮಿ? ಏನೂ ಇಲ್ಲಪ್ಪ. ನೀವು ಹೇಗಿದ್ದೀರಿ? ಏ ಆನಂದವಾಗಿದ್ದೀನಿ, ನನಗೇನು ತೊಂದರೆ ಇಲ್ಲ. ನೀವು ಜೀವನದಾಗ ಕಷ್ಟಪಟ್ಟರೆ ನನಗೆ ಏನೂ ಇಲ್ಲಪ್ಪ, ದೇವ್ರ ಧ್ಯಾನ ಮಾಡ್ತಾ ಮಾಡ್ತಾ ಇದು ಆ ದೇವ್ರ ಧ್ಯಾನವನ್ನು ಮಾಡ್ತಾ ಇದ್ದೀನಲ್ಲ, ಈ ಕೊಳಲನ್ನ ಭಗವಂತನ ಸಾನ್ನಿಧ್ಯದಲ್ಲಿ ನುಡಿಸ್ತಾ ಇದ್ದೀನಿ ಅಂತಂದ್ಮೇಲೆ ನನಗೆ ಯಾವ ದುಃಖನೂ ಇಲ್ಲ, ಆನಂದವಾಗಿ ನಾನಿದ್ದೀನಿ, ಬಹಳ ಸಂತೋಷ. ನಾವು ನಿಮ್ಮಂಥವ್ರನ್ನ ಹುಡುಕ್ತಾ ಇದ್ದೀವಿ, ದಯವಿಟ್ಟು ನಮ್ಗೆ ನಿಮ್ಮಿಂದ ಒಂದು ಉಪಕಾರ. ಕತ್ಲಲ್ಲೇ ಮಾತಾಡ್ತಿದ್ದಾರೆ ಇಬ್ರು. ನಿಮ್ಮಿಂದ ನಮಗೊಂದು ಉಪಕಾರ ಆಗ್ಬೇಕು. ಏನು ಉಪಕಾರ? ನಿಮ್ಮಂಥವ್ರನ್ನೇ ನಾವು ಹುಡುಕ್ತಾ ಇದ್ದೀವಿ, ನಿಮ್ಮಂಥವ್ರನ್ನೇ ನಾವು ಹುಡುಕ್ತಾ ಇದ್ದೀವಿ, ಅದಕ್ಕೆ ದಯಮಾಡಿ ಏನಪ್ಪ ನನ್ನಿಂದ ಏನಾಗ್ಬೇಕು ಹೇಳು. ಏನಿಲ್ಲ ಸ್ವಾಮಿ, ನೀವೇನ್ ಜೀವನ ಪೂರ್ತಿ ಆನಂದವಾಗಿ ಅನುಭವಿಸ್ಕೊಂಡು ಬಂದಿದ್ರಲ್ಲ, ದಯವಿಟ್ಟು ನಿಮ್ಮ ಮೈ ಮೇಲಿನ ಒಂದು ವಸ್ತ್ರ ಕೊಟ್ಟು ಬಿಡಿ, ನಾವು ತಗೊಂಡು ಹೋಗ್ಬಿಡ್ತೀವಿ ಅಂತಂದ. ಅವಾಗ ಆ ಕತ್ಲಲ್ಲಿರ್ತಕ್ಕಂಥ ಯುವಕ ಹೇಳ್ತಾನೆ, ವಸ್ತ್ರ ಎಲ್ಲಿಂದಪ್ಪ ತರ್ಲಿ ನಾನು ಅಂತಂದ ಅವನು. ಎಲ್ಲಿಂದ ತರ್ಲಿ? ನಾನು ಹುಟ್ಟ ಬಡವ, ಕಡು ಬಡವ ನಾನು, ನನಗೆ ಯಾಕೂ ವಸ್ತ್ರಕ್ಕೂ ಗತಿ ಇಲ್ಲ, ಯಾಕೂ ಗತಿ ಇಲ್ಲ, ಸುಮ್ಮನೆ ಲೋಕ ಸಂಚಾರಕ್ಕೆ ತಿರುಗ್ತಾ ಇರ್ತಕ್ಕಂಥವನು ನಾನು, ವಸ್ತ್ರ ಎಲ್ಲಿಂದ ನಾನು ತರ್ಲಿ ಅಂದ್ರೆ ಅವನು ಮೈ ಮೇಲೆ ಹಾಕೊಳ್ಳಾಕ ವಸ್ತ್ರಕ್ಕೆ ಗತಿ ಇಲ್ದವನು ಕೂಡ ಬಹಳ ಆನಂದವಾಗಿದ್ದಾನೆ. ಆದ್ರೆ ವಸ್ತ್ರ ಒಡವೆ ಆಭರಣ ಇದ್ದಂಥವ್ರು ನಾವೆಷ್ಟು ನೆಮ್ಮದಿದ್ದೀವಿ. ನಾವೇನಾರ ಒಂದು ಹೊಸ ಬಟ್ಟೆ ಹಾಕೊಂಡಿವಿ ಅಂತಂದ್ರೆ ಅದು ಪೂರ್ತಿ ಅಪ್ಸೆಟ್ ಆಗಿರ್ತೀವಿ ನಾವು. ಯಾಕೆ? ಹತ್ತಾರು ಜನರಿಗೆ ಅದನ್ನ ತೋರಿಸಿ ಬರೋ ತನಕ ನಮ್ಗೆ ಸಮಾಧಾನ ಇರೋದಿಲ್ಲ. ತೋರಿಸಿ ಬಂದ್ರೆ ಸಮಾಧಾನ ಇರುತ್ತಾ? ತೋರಿಸಿ ಬಂದೆ ಒಬ್ರು ಕೇಳಿಲ್ಲ, ಇದನ್ನ ಎಲ್ಲಿ ತಂದ್ರಿ, ಎಷ್ಟಕ್ಕೆ ತಂದ್ರಿ ಅಂತ ಒಬ್ರು ಕೇಳಿಲ್ಲ. ಆ ಕೇಳ ಅಂದ್ರೆ ನಾವು ಮತ್ತೊಬ್ರು ಹೊಟ್ಟೆ ಉರ್ಸಕ್ಕಾಗ್ನೇ ನಮ್ಮ ಜೀವನ ಮಾಡ್ತೀವಿ ಹೊರತು ನಮ್ಮ ತೃಪ್ತಿಗಾಗಿ ನಾವು ಜೀವನ ಮಾಡ್ತಾ ಇಲ್ಲ. ನಮ್ಮ.